ಈ ಶೆಡ್ಗಳನ್ನೆಲ್ಲ ಆರ್ ಆರ್ ನಗರ ಕ್ಷೇತ್ರದ ಎಂ ಎಲ್ ಎ ಮುನಿರತ್ನಮ್ಮ ಅವರು ಖುದ್ದಾಗಿ ಮುಂದೆ ನಿಂತ್ಕೊಂಡು ಅವರಾಗ ಅವರೇನೆ ಮುಂದೆ ನಿಂತು ಈ ಶೆಡ್ಗಳನ್ನೆಲ್ಲ ಒಡೆದಾಕ್ಸಿದ್ದಾರೆ. ಇವರೆಲ್ಲ ಉತ್ತರ ಕರ್ನಾಟಕದ ಭಾಗದವರು, ಇಲ್ಲಿದ್ದ ಜನಗಳು ಯಾದಗಿರಿ, ರಾಯಚೂರು ಈ ರೀತಿಯ ನಮ್ಮ ಕರ್ನಾಟಕದ ಕನ್ನಡಿಗರು. ನೋಡಿ, ಇಲ್ಲಿ ಇದೆಲ್ಲ ಶೆಡ್ಗಳನ್ನೆಲ್ಲ ಇಷ್ಟು ಧ್ವಂಸಗೊಳಿಸಿದ್ದಾರೆ. ನಾನು ಯಾಕೆ ಈ ಒಂದು ಧ್ವಂಸಗೊಳಿಸಿರುವಂಥ ವಿಡಿಯೋನ ತೋರಿಸ್ತಾ ಇದ್ದೀನಿ ಅಂದರೆ, ಯಾವ ಮಾಧ್ಯಮದವರು ಕೂಡ ಇಲ್ಲಿ ನಡೆದಿರುವಂಥ ಅನ್ಯಾಯದ ಬಗ್ಗೆ ಯಾರೂ ಕೂಡ ಒಂದು ಸುದ್ದಿನೂ ಕೂಡ ಮಾಡ್ತಾ ಇಲ್ಲ. ಹಂಗಾಗಿ ಸಾಮಾಜಿಕ ಜಾಲತಾಣ ಇವತ್ತು ಯಾವ ಮಟ್ಟಕ್ಕಿದೆ ಅಂತ ಎಲ್ರಿಗೂ ಕೂಡ ಗೊತ್ತಿದೆ. ಮಾಧ್ಯಮಗಳಿಗಿಂತ ಸ್ಪೀಡ್ ಇದೆ. ನೋಡಿ, ಎಲ್ಲ ಉತ್ತರ ಕರ್ನಾಟಕದ ಭಾಗದವರು ಇಲ್ಲಿ ಧ್ವಂಸಕ್ಕೊಳಗಾಗಿರುವಂತಹ ಸಂತ್ರಸ್ತರು. ಎಲ್ಲೋ ಆಂಧ್ರ ಪ್ರದೇಶದಲ್ಲಿ ಹುಟ್ಟಿ ಆಂಧ್ರ ಪ್ರದೇಶದಲ್ಲಿ ಬದುಕು ಕಟ್ಕೊಂಡು ಆಂಧ್ರ ಪ್ರದೇಶದಲ್ಲಿ ಬದುಕಕ್ಕಾಗದೆ ಆಂಧ್ರ ಇಂದ ಕರ್ನಾಟಕಕ್ಕೆ ಬೆಂಗಳೂರು, ಕೆಂಪೇಗೌಡರು ಕಟ್ಟಿದಂಥ ಬೆಂಗಳೂರಿಗೆ ಏನು ಬಂದು ನೆಲೆ ಊರಿರ್ತಾರೆ ಆರ್ ಆರ್ ನಗರ ಕ್ಷೇತ್ರ ಎಂ ಎಲ್ ಎ ಮುನಿರತ್ನಂ ಅವರು ಆಂಧ್ರದಿಂದ ಬಂದು ಕರ್ನಾಟಕದ ಜನನ್ನ ಯಾವ ಪಾಡಕ್ಕೆ ತಂದು ನಿಲ್ಲಿಸಿದ್ದಾರೆ ನೋಡಿ. ನೋಡಿ, ಈ ವಿಚಾರವಾಗಿ ನಮ್ಮ ಲಗ್ಗೆರೆ ನಾರಾಯಣ ಸ್ವಾಮಣ್ಣವರು ಆಮರಣ ಅಂತ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಕಾರಣ ಏನು ಅಂದ್ರೆ, ಎಫ್ ಐ ಆರ್ ಆಗಿದ್ರು ಕೂಡ ಮುನಿರತ್ನಂ ಅವ್ರ ಮೇಲೆ. ಯಾವ ಭಾಗದವ್ರಿ ನೀವು?
ಅಣ್ಣ, ಗುಲ್ಬರ್ಗ, ಉತ್ತರ ಕರ್ನಾಟಕ.
ರೀ, ನಾನೊಂದು ವಿಡಿಯೋದಲ್ಲಿ ನೋಡ್ಪಟ್ಟೆ, ಎಂ ಎಲ್ ಎ ಮುನಿರತ್ನಂ ಅವರು ಮಹಿಳೆಗೆ ಕಾಲಲ್ಲಿ ಒದ್ರು ಅಂತೇಳಿ.
ಹೌದಾ ಸರ್?
ಒದ್ದಿದ್ರಾ? ಒದ್ದಿದ್ರು.
ಹೌದು ಸರ್, ಹೌದು. ಇಲ್ಲ, ಅಲ್ಲೇ ಇದ್ದಾರೆ.
ಏನಕ್ಕೆ ಮಹಿಳೆ ಕಾಲು ಹಿಡ್ಕೊಳಕ್ ಹೋಗಿದ್ರಾ?
ಹಾಂ, ನೀವು ಮಾಡಬೇಡಿ,
ಏನಕ್ಕೆ ಕಾಲು ಹಿಡ್ಕೊಳಕ್ ಹೋಗಿದ್ರು?
ಸರಿ ಮಗ, ನಾಳೆ ಬಾರೇನು.
ಮಾಡಕ್ಕೆ ಹೋಗ್ಬೇಡಿ, ನಾವು ಬಂದಮೇಲೆ ನಮ್ಮೆಲ್ಲ ಕೆಲ್ಸಕ್ಕೆ ಹೋಗ್ಯಾರಲ್ಲ,
ಹೌದು ಸರ್, ಅದೇ.
ಹಾ
ಕೆಲ್ಸಕ್ಕೆ ಹೋಗಿ ಬಂದಮೇಲೆ ಬೇಕಾದ್ರೆ ಏನೋ ಮಾತಾಡೋಣ ಅಂದರೆ ಒದ್ಬಿಟ್ಟು ಥರ ಮಾಡ್ಯಾರ.
ಹಾ
ನಾವು ಇದ್ರಿಲ್ಲ,
ಅವರೇ ಮುಂದೆ ನಿಂತ್ಕೊಂಡು ಮಾಡ್ಸಿದ್ದ ಇದೆಲ್ಲ?
ಯಾರೋ ರೌಡಿ ಹುಡುಗರೆಲ್ಲ ಬಂದ್ ಮಾಡಿದ್ದಾರೆ.
ಹೌದಾ? ಅಲ್ಲ, ಈಗ ನಮ್ಮ ಅಣ್ಣ ಅಣ್ಣ ಫೇಸ್ಬುಕ್ ಲೈವ್ ಅಲ್ಲಿ ಇದೆ, ಮೀಡಿಯಾದವರಂತೂ ಈ ಸುದ್ದಿನ ಎಲ್ಲೂ ಪ್ರಸಾರ ಮಾಡ್ತಿಲ್ಲ. ನೀವು ಆಮರಣ ಅಂತ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದೀರಾ ಈ ಉತ್ತರ ಕರ್ನಾಟಕದ ಕನ್ನಡಿಗರ ಪರವಾಗಿ. ಇಲ್ಲಿ ಧ್ವಂಸಗೊಳಿಸಿರೋದನ್ನೆಲ್ಲ ಲೈವ್ ಅಲ್ಲಿ ತೋರಿಸ್ಕೊಂಡ್ ಬಂದಿದ್ದೀನಿ. ಅಣ್ಣ, ಮುನಿರತ್ನಂ ಅವರು ಈ ಕೃತ್ಯ ಮಾಡಿರೋ ಬಗ್ಗೆ, ಯಾಕೆಂದ್ರೆ ಆ ವಿಡಿಯೋದಲ್ಲಿ ನೋಡಿದೆ, ನಿಮ್ ವಿಡಿಯೋದಲ್ಲೇನೆ ಮಹಿಳೆಯನ್ನ ಕಾಲಲ್ಲೆಲ್ಲ ಒದ್ದಿದ್ದಾರೆ ಅಂತೇಳಿ. ಯಾಕೆಂದ್ರೆ ಈಗ ತಾನೇ ಜೈಲಿಗೆಲ್ಲ ಹೋಗಿ ಕರ್ಮ ಅನುಭವಿಸ್ತಿದ್ರು ಹೆಣ್ಮಕ್ಳು ಒದ್ದು ಇನ್ನೂ ಕರ್ಮ ಅನುಭವಿಸ್ಕೊಳ್ಳೋ ಅಂತ ಒಂದು ಹೀನ ಕೃತ್ಯ ಮಾಡಿದಾರಲ್ಲ, ಮೀಡಿಯಾದಲ್ಲಿ ಎಲ್ಲೂ ಕೂಡ ಪ್ರಚಾರ ಆಗ್ತಾ ಇಲ್ಲ. ಇದ್ರ ಬಗ್ಗೆ ನೀವೇ ಹೇಳ್ಬಿಡ್ರಣ, ಸೋಷಿಯಲ್ ಮೀಡಿಯಾ ಪವರ್ ಗೊತ್ತಾಗ್ಲಿ.
ಈಗ ಮೀಡಿಯಾದ ಕೆಲವು ತಗೊಂಡಿದ್ದಾರೆ. ನಿನ್ನೆ ಸಮಾವೇಶ ಇತ್ತು, ಇವತ್ತು ಬರ್ಬೋದು. ನಮಗೆ ಇದು ಪ್ರಚಾರ ಬೇಕು ಅಂತಿಲ್ಲ, ನೊಂದ ಮನಸ್ಸುಗಳಿದೆ. ಪುಟಾಣಿ ಮಕ್ಕಳು ಶಾಲೆಗೆ ಹೋಗಿಲ್ಲ, ಅವು ಸ್ಕೂಲ್ ಬಗ್ಸಿಲ್ಲ, ಬಟ್ಟೆ ಇಲ್ಲ, ಎಲ್ಲವೂ ಸಹ ಜೆ ಸಿ ಬಿ ಧ್ವಂಸ ಮಾಡಾಕಿದೆ. ಮತ್ತೆ ಯಾವ ಶಾಲೆಗೆ ಹೆಂಗೆ ಹೋಗೋದು? ಏನೋ ಮಕ್ಳು ಎತ್ಕೊಂಡು ಹೋಗಿ ಕೇಳ್ಕೊಂಡ್ರೆ ಕರುಣೆ ಬರ್ತದೆ ಅಂತ ಹೋಗಿ ಕಾಲಿಡಿದ್ರೆ ಕಾಲಿಂದ ಓದಿದ್ದಾರೆ. ಒಬ್ಬ ಶಾಸಕ ಮಾಡೋಂಥ ಕೆಲಸನ ಏನ್ ನಾವು ಶಾಸಕರಿಗೆ ದಿಕ್ಕು ದೇಶ ಇಲ್ದಿರ ನೋಡಿ ಈ ಮಗುನ.